Welcome to Kavya YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಬಂದು ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುವಂತಹ ಟಾಪಿಕ್ ಆಗಿದೆ. ಯಾರ ಮನೆಯಲ್ಲಿ ಚಿಕ್ಕ ಮಕ್ಕಳು ಇರ್ತಾರೋ ಮತ್ತು ಯಾರ ಮನೆಯಲ್ಲಿ ಚಿಕ್ಕ ಮಕ್ಕಳು ಬೆಳೀತಾ ಇರ್ತಾರೋ ಅಂಥ ಮನೆಗಳಲ್ಲಿ ತುಂಬ ಯೂಸ್ಫುಲ್ ಆಗುವಂತಹ ವಿಡಿಯೋ ತೊಗೊಂಡು ಬಂದಿದ್ದೀನಿ ಗೈಸ್. ನವಜಾತ ಶಿಶುಗೆ ತುಂಬ ಯೂಸ್ ಆಗುತ್ತೆ. ಚಿಕ್ಕ ಮಕ್ಕಳಿರುವಂತಹ ಮನೆಗಳಲ್ಲಿ ತುಂಬ ಯೂಸ್ಫುಲ್ ಆಗುವಂತಹ ವಿಡಿಯೋ ಗೈಸ್. ದಯವಿಟ್ಟು ವಾಚ್ ಮಾಡಿ ಅಂತ ಹೇಳ್ತಾ ಏನದ್ರ ಬಗ್ಗೆ ಟಾಪಿಕ್ ಅಂತ ಮಾತಾಡೋಣ. ಇವತ್ತಿನ ವಿಡಿಯೋದಲ್ಲಿ ಎಸ್ಪೆಷಲಿ ಶಿಶುಗಳಿಗೆ ಅಂತಲೇ ಮಾಡ್ತಿರುವಂತಹ ವಿಡಿಯೋ. ಚಳಿಗಾಲ ಬಂತು ಅಂತ ಅಂದರೆ ಮಕ್ಕಳಿಗೆ ಮೂಗು ಕಟ್ಟುತ್ತೆ, ಉಸಿರಾಡೋಕ್ಕೆ ಎಷ್ಟು ತೊಂದರೆ ಆಗುತ್ತೆ. ಆನಂತರ ನವಜಾತ ಶಿಶುಗಳಿಗೂ ಕೂಡ ಯಾವ ರೀತಿ ಕೆಮ್ಮು ಶೀತ ಜಾಸ್ತಿ ಆದಾಗ ನಾವು ಯಾವ ರೀತಿ ಪ್ರಿಕಾಕ್ಷನ್ನ ತಗೋಬೇಕಾಗತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಗೈಸ್. ದಯವಿಟ್ಟು ವಾಚ್ ಮಾಡಿ ಅಂತ ಹೇಳ್ತಾ, ಪಾಪ ಎಳೆ ಮಕ್ಕಳು ಹೇಳ್ಕೊಳಕ್ಕಾಗ್ದಲೆ ಎಷ್ಟು ನರಳ್ತಾರೆ, ಇದರ ಉಪಶಮನ ಹೇಗೆ, ಮನೆ ಮದ್ದೇನಾದ್ರೂ ಮಾಡ್ಬೋದಾ ಅಂದಾಗೆ ಈ ವಿಡಿಯೋದಲ್ಲಿ ನೀವು ಇದ್ರ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳ್ತಾ, ಮೊದಲನೇ ಬಾರಿ ನನ್ನ ಚಾನಲಲ್ಲಿ ನೀವು ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆನಂತರ ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ತೀನಿ ಗೈಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲೇ ವಿಡಿಯೋ ವಾಚ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಗೈಸ್. ಇನ್ನು ನೀವು ಈ ಥರ ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಲೈಕ್ ಮಾಡೋದ್ರಿಂದ, ಕಮೆಂಟ್ಸ್ ಮಾಡೋದ್ರಿಂದ ನನಗೆ ಮುಂದೆ ಹಾಕುವಂತಹ ವಿಡಿಯೋಗಳಿಗೆ ಒಂದು ಸಪೋರ್ಟ್ ಸಿಕ್ತಂಗೆ ಆಗುತ್ತೆ. ಸೊ ನಂಗೆ ಮುಂದೆ ವಿಡಿಯೋ ಮಾಡೋಕ್ಕೆ ಒಂದು ಪ್ರೋತ್ಸಾಹ ಸಿಗುತ್ತೆ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಅಂತ ಹೇಳ್ತಾ, ಓಕೆ ಗೈಸ್, ಇವಾಗ ವಿಡಿಯೋ ಮುಂದುವರ್ಸೋಣ. ಶಿಶುಗಳಿಗೆ ಸ್ಪೆಷಲಿ ಮೂಗು ಕಟ್ಟುತ್ತೆ, ಉಸಿರಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಚಳಿಗಾಲ ಬಂತು ಅಂದ್ರೇ ಸಾಕು, ಕೆಮ್ಮು, ಶೀತ, ನೆಗಡಿ, ಜ್ವರ ಆಟೋಮೆಟಿಕ್ ಎಲ್ಲರಿಗೂ ಬಂದೇ ಬರುತ್ತೆ. ಏನಕ್ಕೆ ಅಂದರೆ ಎಕ್ಸ್ಪೆಷಲಿ ಚಿಕ್ಕ ಮಕ್ಕಳಿರೋ ಮನೆಗಳಲ್ಲಂತೂ ತುಂಬ ಅಂದರೆ ತುಂಬ ಎಚ್ಚರಿಕೆ ವಹಿಸ್ಬೇಕಾಗತ್ತೆ. ಇದರಿಂದ ಯಾವ ರೀತಿ ನಾವು ಮುಂಚೆನೇ ಪ್ರಿಕಾಕ್ಷನ್ ತಗೊಳ್ಳೋದು ಮತ್ತು ಬಂದಾಗ ಯಾವ ರೀತಿ ನಾವು ಇದನ್ನು ಹೋಗಲಾಡಿಸ್ಬೋದು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಪಾಪ ಎಳೆ ಮಕ್ಕಳು ಹೇಳ್ಕೊಳಕ್ಕಾಗ್ದಲೆ ಎಷ್ಟು ಕಷ್ಟಪಡ್ತಾರೆ, ಪ್ರಾಬ್ಲಮ್ನ ಫೇಸ್ ಮಾಡ್ತಾರೆ, ಮತ್ತು ಅವ್ರಿಗೆ ಉಪಶಮನ ಬಂದರೆ ಯಾವ ರೀತಿ ಅವರು ರಿಯಾಕ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾತಾಡೋಣ ಗೈಸ್. ಫಸ್ಟ್ನೇದಾಗಿ ಬಂದು ಎದೆ ಹಾಲು. ತಾಯಿಯ ಎದೆ ಹಾಲು ಮಕ್ಕಳಿಗೆ ಅಮೃತ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುವಂಥದ್ದು. ಯಾವುದೇ ರೀತಿ ಮಕ್ಕಳಿಗೆ ಇನ್ಫೆಕ್ಷನ್ ಆಗಿರ್ಬೋದು, ಯಾವುದೇ ರೀತಿ ತೊಂದರೆ ಆಗಿರ್ಬೋದು, ಎದೆ ಹಾಲು ಕುಡಿಸೋದ್ರಿಂದ ಮಕ್ಕಳು ತುಂಬ ಅಂದರೆ ತುಂಬ ಆರೋಗ್ಯವಾಗಿರ್ತಾರೆ. 2 ವರ್ಷದವರೆಗೂ ಕಂಪಲ್ಸರಿ ತಾಯಿ ಎದೆ ಹಾಲು ಕುಡಿಸೋದ್ರಿಂದ ಮಕ್ಕಳು ತುಂಬ ಸ್ಟ್ರಾಂಗ್ ಆ್ಯಂಡ್ ತುಂಬ ಅಂದರೆ ತುಂಬ ಆ್ಯಕ್ಟಿವ್ ಆಗಿರ್ತಾರೆ. ಸೊ ಇವಾಗ ನಾವ್ಸ್ ಬ್ಲಾಕ್ ಆಗಿರ್ಬೋದು, ಆನಂತರ ನೆಗಡಿ ಶೀತ ಜಾಸ್ತಿ ಆದಾಗ ಏನಾಗುತ್ತೆ, ನಾವು ಎದೆ ಹಾಲು ಕುಡಿಸ್ತಾ ಕುಡಿಸ್ತಾ ಏನಾಗುತ್ತೆ, ಅದರಲ್ಲಿ ತುಂಬ ಇರುವಂತಹ ಪ್ರೋಟೀನ್ ಆಗಿರ್ಬೋದು, ಅದರಲ್ಲಿ ಇರುವಂತಹ ಅಂಶಗಳು ಮಕ್ಕಳಿಗೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗಿರುತ್ತದೆ. ನೆಕ್ಸ್ಟು ಬಂದು ಬಲ್ಬ್ ಸಿರಂಜ್ ಯೂಸ್ ಮಾಡಿ. ಬಲ್ಬ್ ಸಿರಂಜ್ನ ಯೂಸ್ ಮಾಡೋಕ್ಕೂ ಅಂದರೆ ತುಂಬ ಅಂದರೆ ತುಂಬ ಹೈಜಿನಿಕ್ಕಾಗಿ ಯೂಸ್ ಮಾಡಬೇಕು ಅದನ್ನು. ಅಂದರೆ ಬಲ್ಬ್ ಸಿರನ್ನ ಸ್ವಲ್ಪ ಪ್ರೆಸ್ ಮಾಡಿ ಆನಂತರ ನಿಧಾನಕ್ಕೆ ಬಿಡಬೇಕಾಗತ್ತೆ. ಏನಕ್ಕೆ ಅಂದರೆ ಅದು ಜೋರಾಗಿ ಪ್ರೆಸ್ ಮಾಡಿ ಜೋರಾಗೆ ಬಿಡಬೇಡಿ, ಮಕ್ಕಳಿಗೆ ಉಸಿರು ಕಟ್ಟೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ನಿಧಾನಕ್ಕೆ ಪ್ರೆಸ್ ಮಾಡಿ ಆನಂತರ ನಿಧಾನಕ್ಕೆ ಬಿಡಬೇಕಾಗತ್ತೆ. ನೆಕ್ಸ್ಟ್ ಅದನ್ನು ಯೂಸ್ ಮಾಡಿದ ನಂತರ ನೀವೇನು ಮಾಡಬೇಕಂದ್ರೆ ಅದನ್ನು ವಾಶ್ ಮಾಡಬೇಕಾಗುತ್ತೆ. ಸ್ಯಾನಿಟೈಸ್ ಹಾಕಿ ವಾಶ್ ಮಾಡಬೇಕಾಗಿರುತ್ತೆ. ಅದನ್ನು ಸೋಪಲ್ಲಿ ಚೆನ್ನಾಗಿ ವಾಶ್ ಮಾಡಿ ಜೋರಾಗೆ ಪ್ರೆಸ್ ಮಾಡಿ ಆನಂತರ ರಿಲೀಫ್ ಮಾಡಬೇಕಾಗುತ್ತೆ. ಏನಕ್ಕೆ ಅಂದರೆ ಅದರಲ್ಲಿರುವಂತಹ ಗಲೀಜು ಗೊಣ್ಣೆ ಎಲ್ಲ ಈಚೆ ಬರಲಿ ಅಂತ. ಸೊ ಇದಂತೂ ಕೂಡ ನೀವು ತುಂಬ ಅಂದರೆ ತುಂಬ ಹೈಜಿನಿಕ್ಕಾಗಿ ಯೂಸ್ ಮಾಡಬೇಕಾಗುತ್ತೆ. ಇದರಿಂದನೂ ಕೂಡ ಮೂಗೇನಾದರೂ ಬ್ಲಾಕ್ ಆಗಿದ್ರೆ ಸ್ವಲ್ಪ ರಿಲೀಫ್ ಅನಿಸೋ ಚಾನ್ಸಸ್ ತುಂಬ ಇರುತ್ತೆ. ಮಕ್ಕಳುಗಳಿಗೆ ಶೀತ ಆದಾಗ, ಈ ಕೋಲ್ಡ್ ವೆದರಲ್ಲಿ ಆದಾಗ ಬಹಳಷ್ಟು ತೊಂದರೆಗಳನ್ನ ಫೇಸ್ ಮಾಡ್ತಿರ್ತಾರೆ. ಅಂದರೆ ಮೂಗು ಕಟ್ಟುತ್ತೆ, ಉಸಿರಾಡೋಕ್ಕೆ ತೊಂದರೆ ಆಗುತ್ತೆ, ಆನಂತರ ಕೆಮ್ಮಾಗುತ್ತೆ, ಶೀತ ಜಾಸ್ತಿ ಆಗುತ್ತೆ. ಸೊ ಅವು ಹೇಳ್ಕೊಳಕ್ಕಾಗೋದಿಲ್ಲ. ಏನಕ್ಕೆ ಅಂದರೆ ಮಾತು ಬರೋ ಮಕ್ಕಳಾದರೆ ಹೇಳ್ಕೊತಾರೆ. ಸೊ ಮಾತು ಬರ್ದಿರುವಂತಹ ಮಕ್ಕಳು, ಶಿಶುಗಳಾದರೆ, ನವಜಾತ ಶಿಶುಗಳಿಗೆ ಹೇಳ್ಕೊಳಕ್ಕಾಗೋದಿಲ್ಲ. ಸೊ ಆ ಟೈಮಲ್ಲಿ ನಾವು ಯಾವ ರೀತಿ ಅದನ್ನು ಸರಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಾತಾಡೋಣ ಗೈಸ್. ಅಂದರೆ ನವಜಾತ ಶಿಶುಗಳಿಗೆ ರಂಧ್ರಗಳು ಅಂದರೆ ಮೂಗಿನ ರಂಧ್ರಗಳು ತುಂಬ ಅಂದರೆ ತುಂಬ ಸೆನ್ಸಿಟಿವ್ ಆಗಿರುತ್ತೆ, ಆನಂತರ ತುಂಬ ಚಿಕ್ಕದಾಗಿರುತ್ತೆ. ಸೊ ಅವಾಗ ಏನಾಗುತ್ತೆ, ಮೂಗು ಕಟ್ಕೊಳ್ಳೋ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಉಸಿರಾಡೋಕ್ಕೆ ಕಷ್ಟ ಆಗುತ್ತೆ, ರಿಲೀಸ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಮತ್ತು ನೆಕ್ಸ್ಟು ಅಂದಾಗೆ ಬ್ಲೋ ಔಟ್ ಮಾಡೋಕ್ಕೂ ಆಗೋದಿರಲ್ಲ, ಅದು ಹೆಂಗೆ ಮಾಡೋದು ಅನ್ನೋದು ಕೂಡ ಮಕ್ಳಿಗೆ ಗೊತ್ತಾಗಿರೋದಿಲ್ಲ. ನೆಕ್ಸ್ಟು ಕಾಮನ್ ಕೋಲ್ಡ್ ವೈರಸ್ ಆಗಿರ್ಬೋದು, ಆದರೆ ಬೇರೆ ಬ್ಯಾಕ್ಟೀರಿಯಾ ಅಥವಾ ವೈರಲ್ ಇನ್ಫೆಕ್ಷನಿಂದನೂ ಆಗಿರ್ಬೋದು. ಮತ್ತು ಇರಿಟೆನ್ಸ್ ಅಂದರೆ ಗಾಳಿಯಲ್ಲಾಗಿರುವಂತಹ ಇರಿಟೆನ್ಸ್ ಆಗಿರ್ಬೋದು, ಇಲ್ಲ ಪರ್ಫ್ಯೂಮಲ್ಲಿರುವಂತಹ ಇರಿಟೆನ್ಸ್ ಆಗಿರ್ಬೋದು, ಈ ಥರನೂ ಕೂಡ ನಾರ್ಮಲ್ ಆಗಿ ನವಜಾತ ಶಿಶುಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಕಡೆ ಹೋದಾಗ ಆಗುವಂತಹ ಪೊಲ್ಯೂಷನಿಂದ ಆಗಲಿ, ವೈರಲ್ ಇನ್ಫೆಕ್ಷನಿಂದನೂ ಆ ರೀತಿ ಕೂಡ ಮಕ್ಕಳಿಗೆ ಮೂಗು ಕಟ್ಟುವಂತಹ ಸಾಧ್ಯತೆಗಳು ತುಂಬ ಇರುತ್ತೆ. ಮತ್ತೆ ಇನ್ನೊಂದು ಹೇಳೋದಾದ್ರೆ, ಮಕ್ಕಳಿಗೆ ಮಲ್ಕೊಳ್ಬೇಕಾದ್ರೆ ಇವಾಗ ನವಜಾತ ಶಿಶುಗಳಿಗೆ 0 to 1 ಇಯರಿಂದ ಹಿಡಿದು ಮಕ್ಕಳಿಗೆ ಏನಾದರೂ ಈ ಕೋಲ್ಡ್ ವೆದರ್ಗೆ ಮೂಗು ತುಂಬಾನೇ ಕಟ್ಟಿದೆ ಅಂದಾಗ ಮಲ್ಕೊಳ್ಳೋಕ್ಕೆ ತುಂಬ ಅಂದರೆ ತುಂಬ ಕಷ್ಟ ಆಗ್ತಾ ಇರುತ್ತೆ. ಏನಕ್ಕೆ ಅಂದರೆ ನೋಸು ತುಂಬ ಬ್ಲಾಕ್ ಆಗಿರುತ್ತಲ್ವ. ಸೊ ಅವಾಗ ಏನಾಗುತ್ತೆ, ಮಕ್ಕಳಿಗೆ ಕಂಫರ್ಟಬಲ್ ಆಗಿ ಮಲ್ಕೊಳ್ಳೋಕ್ಕೆ ಆಗ್ತಾ ಇರೋದಿಲ್ಲ. ಸೊ ಆ ಟೈಮಲ್ಲಿ ನೀವೇನು ಮಾಡಬೇಕಂತ ಅಂದರೆ ಸ್ವಲ್ಪ ಮಲ್ಕೊಳ್ಬೇಕಾದ್ರೆ ತಲೆಗೆ ಹಿಂಗೆ ಹೊರಗಿಸಿ ಏನಾದರೂ ಪಿಲ್ಲೋ ಇಲ್ಲ ಅಂದರೆ ಟವಲ್ನ ಫೋಲ್ಡ್ ಮಾಡಿ ಸ್ವಲ್ಪ ಈ ಥರ ಮಲ್ಕೊಳ್ಳೋ ಥರ ಮಾಡೋದ್ರಿಂದ ಸ್ವಲ್ಪ ಉಸಿರಾಡೋಕ್ಕೂ ತುಂಬ ಈಸಿ ಆಗುತ್ತೆ. ನೆಕ್ಸ್ಟು ಬಂದು ಸೆಲೈನ್ ಡ್ರಾಪ್ಸ್. ಸೆಲೈನ್ ಡ್ರಾಪ್ಸ್ ಅಂದರೆ ನಿಮಗೆ ಗೊತ್ತೇ ಇರುತ್ತೆ, ಅಂದರೆ ಯಾವುದೇ ಒಂದು ಕ್ಲಿನಿಕಲ್ ಆಗಿರ್ಬೋದು ಇಲ್ಲ ಮೆಡಿಕಲ್ ಸ್ಟೋರಲ್ಲಾದರೂ ಅವೈಲಬಲ್ ಇದ್ದೇ ಇರುತ್ತೆ. ಮೂಗು ತುಂಬ ಕಟ್ಟಿದೆ ಅನ್ನೋದಕ್ಕೆ ಅದು ಸ್ವಲ್ಪ ಮೂಗಲ್ಲಿರುವಂತಹ ಉಸಿರಾಡೋಕ್ಕೆ ತೊಂದರೆ ಆಗಬಾರ್ದು ಅಂತ ಸೆಲೈನ್ ಡ್ರಾಪ್ಸ್ನ ಯೂಸ್ ಮಾಡ್ತಾರೆ ಮಕ್ಕಳಿಗೆ, ನವಜಾತ ಶಿಶುಗಳಿಗೆ. ಅಂದರೆ ಅದು ಒಂದು ಸೈಡ್ ಹಾಕ್ಬಿಟ್ಟು ಈ ನಂತರ 2 ಮಿನಿಟ್ಸ್ ಬಿಟ್ಟು ಇನ್ನೊಂದು ಸೈಡ್ ಹಾಕಬೇಕಾಗತ್ತೆ. ಒಂದೇ ಸರಿ ಎರಡೂ ಸೈಡನ್ನು ಯೂಸ್ ಮಾಡುವಂತಿಲ್ಲ. ಒಂದು ಸೈಡ್ ಹಾಕಿ 1-2 ಮಿನಿಟ್ಸ್ ಇಲ್ಲ 1 ಮಿನಿಟ್ ಬಿಟ್ಟಾಗಿದ ನಂತರ ಇನ್ನೊಂದು ಕಡೆ ನೀವು ಅದನ್ನು ಅಪ್ಲೈ ಮಾಡಿ. ಇದರಿಂದನೂ ಕೂಡ ಮೂಗು ಯಾವುದೇ ರೀತಿ ಬ್ಲಾಕ್ ಆಗಿದ್ರೂ ಕೂಡ ರಿಲೀಫ್ ಆಗುತ್ತೆ. ಸೆಲೈನ್ ಡ್ರಾಪ್ಸ್ನ ಮನೇಲೇ ಕೆಲವರು ಪ್ರಿಪೇರ್ ಮಾಡ್ತಾರೆ. ಅಂದರೆ ಅದು ಏನಿಲ್ಲ, ಸಿಂಪಲ್. ಅಂದರೆ ಒಂದು 3-4 ಚಿಟಿಕೆ ಉಪ್ಪು, ಆನಂತರ ಒಂದು 2 ಡ್ರಾಪ್ಸ್ ಆಗೋಷ್ಟು ವಾಟರು, ಇದನ್ನೆರಡು ಮಿಕ್ಸ್ ಮಾಡಿ ಯೂಸ್ ಮಾಡ್ತಾರೆ. ನಿಮಗೇನಾದರೂ ಗೊತ್ತಿದ್ರೆ, ಅದ್ರ ಬಗ್ಗೆ ಚೆನ್ನಾಗಿ ಗೊತ್ತಿದ್ರೆ ಮಾತ್ರ ನೀವು ಮನೇಲೇ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಬೋದು ಗೈಸ್. ಇಲ್ಲ ಅಂತ ಅಂದರೆ ಆಚೆಯಿಂದ ತೊಗೊಂಬಂದು ಮೆಡಿಕಲ್ ಸ್ಟೋರ್ ಆಗಿರ್ಬೋದು, ಇಲ್ಲ ಕ್ಲಿನಿಕಲ್ಲಿ ಸಿಗುತ್ತೆ. ಸೊ ತೊಗೊಂಡು ಬಂದು ಕೂಡ ನೀವು ಪಾಪುಗಳಿಗೆ ಅಪ್ಲೈ ಮಾಡ್ಬೋದು. ನೆಕ್ಸ್ಟ್ ಬಂದು ವಾರ್ಮ್ ಕಂಪ್ರೆಸ್ ಕೊಡಿ. ಅಂದರೆ ಏನಿಲ್ಲ, ಒಂದು ಬೆಚ್ಚಗಿರುವಂತಹ ನೀರು, ಆನಂತರ ಮೆತ್ತಗಿರುವಂತಹ ಟವಲ್ನ ತಗೊಂಡು ಸ್ವಲ್ಪ ಹೆಜ್ಜಿ, ಆನಂತರ ಬೆಚ್ಚಗಿರುವಂತಹ ಟವಲ್ನಲ್ಲಿ ನೀರನ್ನ ಹಿಂಡ್ಬಿಟ್ಟು ಆನಂತರ ಮೂಗಿಗೆ ಸ್ವಲ್ಪ ವಾರ್ಮ್ ಫೀಲ್ ಆಗೋ ಥರ ಕೊಡುವಂಥದ್ದು. ನೆಕ್ಸ್ಟ್ ಒನ್ ಬಂದು ಕ್ಯಾರಮ್ ಸೀಡ್ಸ್ ಮತ್ತು ಗಾರ್ಲಿಕ್, ಅಂದರೆ ಬೆಳ್ಳುಳ್ಳಿ ಮತ್ತು ಓಂಕಾಳು. ನೆಕ್ಸ್ಟ್ ಅದನ್ನ ಏನು ಮಾಡ್ತೀರಾ ಅಂದರೆ ಬೆಳ್ಳುಳ್ಳಿ ಗೆಡ್ಡೆ ಇರುತ್ತಲ್ಲ, ಬೆಳ್ಳುಳ್ಳಿ ಸಿಪ್ಪೆ ಸುಳಿಬೇಡಿ. ಬೆಳ್ಳುಳ್ಳಿ ಆನಂತರ ಓಂಕಾಳು ಮತ್ತು ಬೆಳ್ಳುಳ್ಳಿನ ಎರಡೂ ಸ್ವಲ್ಪ ತುಂಬ ಫ್ರೈ ಮಾಡಲಿಕ್ಕೆ ಹೋಗ್ಬೇಡಿ. ಅಂದರೆ ಸ್ವಲ್ಪ ಬಿಸಿ ಆಗೋ ಥರ ಮಾಡಿಬಿಟ್ಟು ಒಂದು ಅಂದರೆ ಸಿಪ್ಪೆ ತೆಗಿದಲೇ ನೀವು ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು. ಸ್ಮೆಲ್ ಬರುತ್ತೆ, ಆ ಥರ ಗಂಟು ಕಟ್ಕೊಳ್ಬೇಕು. ಒಂದು ಬಟ್ಟೆ ತೊಗೊಂಡು ಬೆಳ್ಳುಳ್ಳಿ ಮತ್ತು ಆನಂತರ ಓಂಕಾಳನ್ನ ಸ್ವಲ್ಪ ಬಿಸಿ ಮಾಡಿ, ಬಿಸಿ ಮಾಡಿದ ನಂತರ ತುಂಬ ಬಿಸಿ ಮಾಡಲಿಕ್ಕೆ ಹೋಗಬೇಡಿ. ಒಂದು ಮೀಡಿಯಮ್, ಅಂದರೆ ಸುಡ್ತಿದೆ ಅನ್ನೋ ಥರ ಬಿಸಿ ಮಾಡಿಕೊಂಡು ಸ್ವಲ್ಪ ಸ್ಮೆಲ್ ಬರುತ್ತೆ ಅದ್ರದ್ದು. ಆ ಸ್ಮೆಲ್ ಬಂದಾಗ ಸಾಕಾಗುತ್ತೆ. ಅದನ್ನು ನಾವು ತೆಗೆದ್ಬಿಟ್ಟು ಏನು ಮಾಡ್ತೀವಿ, ಗಂಟು ಕಟ್ಕೊಂಡು ಅದನ್ನು ಆ ಗಂಟನ್ನ ನೀಟಾಗಿ ಕಟ್ಬಿಟ್ಟು ಪಾಪು ಮಲ್ಕೊಳ್ಳುತ್ತಲ್ಲ ಆ ಜಾಗದಲ್ಲಿ, ಅಂದರೆ ತುಂಬ ಕ್ಲೋಸಪ್ ಆಗಿ ಇಡೋಕ್ಕೆ ಹೋಗಬೇಡಿ, ಸ್ವಲ್ಪ ಡಿಸ್ಟೆನ್ಸ್ ಇಟ್ಟು ಪಕ್ಕದಲ್ಲಿ, ಇಲ್ಲಾಂದರೆ ಪಾಪು ಮನ್ಗಿರುತ್ತಲ್ಲ ಅದ್ರ ಹಿಂದೆನೋ ಇಲ್ಲಾಂದರೆ ಪಕ್ಕದಲ್ಲಿ ಆ ಥರ ಇಡಿ. ಅದರಿಂದ ಏನಾಗುತ್ತೆ ಅನ್ನೋದಾದರೆ ಮೂಗು ಏನಾದರೂ ಬ್ಲಾಕ್ ಆಗಿದ್ರೆ, ಆ ನಂತರ ಜಾಸ್ತಿ ಏನಾದರೂ ಇನ್ಫೆಕ್ಷನ್ ಆಗಿದ್ರು ಕೂಡ ಅದರಿಂದ ಏನಾಗುತ್ತೆ, ಉಸಿರಾಡೋಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟು ಆ ನಂತರ ವಾರ್ಮ್ ಫೀಲ್ ಆಗುತ್ತೆ ಪಾಪುಗಳಿಗೆ. ನೆಕ್ಸ್ಟ್ ಏನೇ ಮೂಗು ಕಟ್ಟಿದ್ರು ಸ್ವಲ್ಪ ಅದು ಏನಾಗುತ್ತೆ, ರಿಲೀಫ್ ಅನಿಸುತ್ತೆ. ನೆಕ್ಸ್ಟು ಇನ್ನೊಂದು ಹೇಳೋದಾದರೆ ಸ್ವಲ್ಪ ದೊಡ್ಡ ಮಕ್ಕಳಿಗೆ, ಅಂದರೆ ನವಜಾತ ಶಿಶುಗಳಿಗಿಂತ ಸ್ವಲ್ಪ ಒಂದು 2 to 5 years ಮಕ್ಕಳಿಗೆ ಕೂಡ ನೀವು ಸ್ಟೀಮ್ನ ಯೂಸ್ ಮಾಡ್ಬೋದು. ಸ್ಟೀಮ್ನ ಯೂಸ್ ಮಾಡೋದ್ರಿಂದನೂ ಕೂಡ ಅಂದರೆ ಮೂಗಲೇನೇ ಗಲೀಜಿದ್ರು, ಆ ನಂತರ ಯಾವುದೇ ರೀತಿ ಇನ್ಫೆಕ್ಷನ್ ಆಗಿದ್ರು ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ. ಏನೊಂದು 250, 250, 300ಅಲ್ಲೆಲ್ಲ ಸ್ಟೀಮರ್ ಸಿಗುತ್ತೆ. ಆರಾಮಾಗೆ ತಂದು ನೀವು ಮನೇಲಿ ಆನ್ ಮಾಡಿಕೊಂಡು ಅಟ್ಲೀಸ್ಟ್ ಏನಾದರೂ ಡೈರೆಕ್ಟಾಗಿ ಮಕ್ಕಳಿಗೆ ಕೊಡೋಕ್ಕೆ ಆಗೋದಿಲ್ಲ ಅನ್ನೋದಾದರೆ, ಸೊ ನೀವು ಕೂಡ ಸ್ಟೀಮ್ ತೊಗೊಂಡ್ರೆ ಒಳ್ಳೆಯದು. ನೀವು ತೊಡೆ ಮೇಲೆ ಪಾಪುನ ತೊಡೆ ಮೇಲೆ ಕುಂಡಿಸ್ಕೊಂಡು ಕೂಡ ನೀವು ಕೂಡ ಸ್ಟೀಮ್ ತೊಗೋಬೋದು. ಪಾಪುಗೂ ಸ್ವಲ್ಪ ಅದು ಸ್ಟೀಮರ್ ಹೋದಷ್ಟು ಮೂಗೇನಾದರೂ ಬ್ಲಾಕ್ ಆಗಿದ್ರೆ ರಿಲೀಫ್ ಆಗುತ್ತೆ. ಅಂದರೆ ತುಂಬ ಚಿಕ್ಕ ಮಕ್ಕಳಿಗೆ ಅಲ್ಲ, ಸ್ವಲ್ಪ ದೊಡ್ಡ ಮಕ್ಕಳಿಗೆ, ನವಜಾತ ಶಿಶುಗಿನ ಸ್ವಲ್ಪ ದೊಡ್ಡ ಮಕ್ಕಳಿಗೆ ನೀವು ಸ್ವಲ್ಪ ಸ್ಟೀಮ್ನ ಕೂಡ ನೀವು ಯೂಸ್ ಮಾಡ್ಬೋದು ಗೈಸ್. ನೆಕ್ಸ್ಟ್ ಒನ್ ಬಂದು ಆಯಿಲ್ ಮಸಾಜ್. ಅಂದರೆ ಆಯಿಲ್ ಮಸಾಜಲ್ಲಿ ಬಂದು ಕೊಬ್ಬರಿ ಎಣ್ಣೆ ಬೆಸ್ಟ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಇಂದ ಹಿಡಿದು ದೊಡ್ಡೋರವರೆಗೂ ಕೂಡ ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಒಳ್ಳೇದಿದೆ. ಆನಂತರ ನೆಕ್ಸ್ಟ್ ಬಂದು ನೀವು ಯೂಸ್ ಮಾಡ್ತಿದ್ದೀರಾ ಈ ವಿಕ್ಸು ಮತ್ತು ಆ ಥರ ಎಲ್ಲ ಕೆಮಿಕಲ್ ಇರೋದ್ರಿಂದ ಜಾಸ್ತಿ ಯೂಸ್ ಮಾಡೋ ನವಜಾತ ಶಿಶುಗಳಿಗೆ ಜಾಸ್ತಿ ಯೂಸ್ ಮಾಡೋದು ಬೇಡ. ಲೈಟಾಗಿ ಯೂಸ್ ಮಾಡಿದ್ರೆ ಪರವಾಗಿಲ್ಲ, ಬಟ್ ಒನ್ ಟೈಮ್ ಯೂಸ್ ಮಾಡಿದ ತಕ್ಷಣ ಮತ್ತೆ ಮತ್ತೆ ಯೂಸ್ ಮಾಡಬೇಕು ಅಂತ ಮತ್ತೆ ಮತ್ತೆ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಅಂದರೆ ಈ ಕೆಮಿಕಲ್ ಅದೆಲ್ಲ ಇರೋದ್ರಿಂದ ಈ ವಿಕ್ಸು ಅದೆಲ್ಲ ಅವಾಯ್ಡ್ ಮಾಡೋದು ಒಳ್ಳೆಯದು. ಅದ್ರ ಬದಲು ಆಯಿಲ್ನ ಯೂಸ್ ಮಾಡಿದ್ರೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಎದೆ ಭಾಗದಲ್ಲಿ ಆಯಿಲ್ ಮಸಾಜ್ ಮಾಡೋದ್ರಿಂದ ಉಸಿರಾಡೋದಕ್ಕೆ ತುಂಬ ಸ್ವಲ್ಪ ಈಸಿ ಆಗುತ್ತೆ ಚಿಕ್ಕ ಮಕ್ಕಳಲ್ಲಿ. ನೀಲಗಿರಿ ತೈಲನೂ ಕೂಡ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. 10 ಮಂತ್ವರೆಗೂ ಮಕ್ಕಳಿಗೆ, ನವಜಾತ ಶಿಶುಗಳಿಗೆ ಯೂಸ್ ಮಾಡಬೇಡಿ. ಆಫ್ಟರ್ 10 ಮಂತ್ ಆದಮೇಲೆ ಬೇಕಾದರೆ ನೀವು ದೊಡ್ಡವ್ರಿಗೆ ಯೂಸ್ ಮಾಡ್ಬೋದು. ಬಟ್ ಕೆಲವ್ರಿಗೆ ಆ ಸ್ಮೆಲ್ ಇಷ್ಟ ಆಗೋದಿಲ್ಲ, ಇನ್ನು ಕೆಲವ್ರಿಗೆ ಆಗುತ್ತೆ. ಕೆಲವೊಂದು ಟೈಮ್ ಅದು ಸ್ಮೆಲ್ ನೋಡಿದ ತಕ್ಷಣವೇ ಒಬ್ಬೊಬ್ಬರಿಗೆ ತಲೆನೋವು ಬರೋದು ಆ ಥರ ಎಲ್ಲ ಆಗುತ್ತೆ. ಸೊ ನಿಮಗೆ ಬೆಟರ್ then ಯಾವ್ದು ಅನಿಸುತ್ತೆ ಅದನ್ನು ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಕೆಲವ್ರಿಗೆ ತಲೆನೋವು ಬರೋ ಚಾನ್ಸಸ್ ಇರುತ್ತೆ, ಅಂದರೆ ಆ ಸ್ಮೆಲ್ ನೋಡಿದ ತಕ್ಷಣವೇ ತಲೆನೋವು ಬರೋದು ಆ ಥರ ಎಲ್ಲ ಆಗ್ತಾ ಇರುತ್ತೆ. ಸೊ ನಿಮ್ಗೆ ಏನಾದರೂ ಅದು ಸ್ಮೆಲ್ ಇಷ್ಟ ಆಗಿಲ್ಲ ಅಂತ ಅಂದರೆ ಸೊ ಬೇಡ. ಮಕ್ಳಿಗೂ ಕೂಡ ಅಷ್ಟೇ, 10 ಮಂತ್ಸ್ ಆದಮೇಲೆ ಮಕ್ಕಳು, ನವಜಾತ ಶಿಶುಗಳಲ್ಲಿ 10 ಮಂತ್ಸ್ ಆದಮೇಲೆ ನೀವು ಅದನ್ನು ಸ್ವಲ್ಪ ಯೂಸ್ ಮಾಡ್ಬೋದು. ಬಟ್ ಆದರೆ ಮಾತ್ರ ಯೂಸ್ ಮಾಡಲಿ, ಇಲ್ಲಾಂದರೆ ಅದು ಅಡ್ಜಸ್ಟ್ ಆಗಿಲ್ಲ ಅಂದರೆ ದಯವಿಟ್ಟು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಬೆಸ್ಟ್ ಅಂದರೆ ಕೊಬ್ಬರಿ ಎಣ್ಣೆನೇ ಬೆಸ್ಟು. ಅದನ್ನು ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು ಎದೆ ಭಾಗದಲ್ಲಿ ಸ್ವಲ್ಪ ಮಸಾಜ್ ಮಾಡ್ತಾ ಬಂದರೆ ಉಸಿರಾಡೋದಕ್ಕೆ ಆರಾಮ್ ಅನಿಸುತ್ತೆ. ನೆಕ್ಸ್ಟ್ ಬಂದು ಸೂಪ್ ಮತ್ತು ಹೆಲ್ದಿ ಡ್ರಿಂಕ್ಸ್. ಸ್ವಲ್ಪ ದೊಡ್ಡ ಮಕ್ಕಳಿಗೆ ಸೊ ಅಂದರೆ ಮೆಣಸು ಮತ್ತು ಜೀರಿಗೆ ಇರುವಂತಹ ಸೂಪು, ಆನಂತರ ಹೆಲ್ದಿ ಡ್ರಿಂಕ್ಸ್ನ ಕೊಟ್ಟರೆ ತುಂಬ ಒಳ್ಳೆಯದು. ಇದರಿಂದ ಏನಂದರೆ ಬೆನಿಫಿಟ್ ಅಂತ ಅಂದರೆ ಸ್ವಲ್ಪ ಕೋಲ್ಡ್ ಆಗಿರೋದು, ಕಫ ಏನಾದರೂ ಆಗಿದ್ದರೆ ಎಲ್ಲ ನಿಧಾನಗತಿಯಲ್ಲಿ ಏನಾಗುತ್ತೆ, ಕ್ರಮೇಣ ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಸೊ ಚಿಕ್ಕ ಮಕ್ಳಿಗಲ್ಲ, ಇದು ಸ್ವಲ್ಪ ದೊಡ್ಡೋರಿಗೆ ಈ ಥರ ಹೆಲ್ದಿ ಡ್ರಿಂಕ್ಸ್ ಆ್ಯಂಡ್ ಸೂಪ್ ಕೊಡೋದ್ರಿಂದ ತುಂಬ ಯೂಸ್ಫುಲ್ ಇದೆ. ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಅಂದರೆ ಇನ್ಫೆಕ್ಷನ್ನ ತಡೆಯುವಂತಹ ಪದಾರ್ಥಗಳೇ ಅಂತಲೇ ಹೇಳ್ಬೋದು. ಸೊ ಅದೆಲ್ಲ ನಮ್ಮ ಬಾಡಿಗೆ ಸೇರೋದ್ರಿಂದ ಏನೇ ಇನ್ಫೆಕ್ಷನ್ ಇದ್ದರೂ ಕೂಡ ಸ್ವಲ್ಪ ಕ್ರಮೇಣ ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಸೂಪು ಮತ್ತು ಹೆಲ್ದಿ ಡ್ರಿಂಕ್ಸ್ನ ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ಜೀರಿಗೆ ಕಷಾಯ, ಶುಂಠಿ ಕಷಾಯ, ಅರ್ಶಿನ ಅದೆಲ್ಲ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಯಾವುದೇ ರೀತಿ ಇನ್ಫೆಕ್ಷನ್ ಆಗಿದ್ದರೆ ಸ್ವಲ್ಪ ಕ್ರಮೇಣ ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಹಂಗಾಗಿ ಸೊ ಇದನ್ನೆಲ್ಲ ನೀವು ಹೆಲ್ದಿ ಡ್ರಿಂಕ್ಸ್ ಆಗಿ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ನೆಕ್ಸ್ಟು ಏನಂದರೆ ಇದು ಕ್ರಮೇಣ ಒಂದು 2 ಇಯರ್ಸ್ವರೆಗೂ ಮಕ್ಕಳಿಗೆ ಬೇಡ. 2 ಇಯರ್ಸ್ ಆದಮೇಲೆ ಈ ಕಷಾಯಗಳನ್ನ ಮಕ್ಕಳಿಗೆ ಇಂಟ್ರೊಡ್ಯೂಸ್ ಮಾಡೋದ್ರಿಂದ ನೋ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಸೊ ದಯವಿಟ್ಟು 2 ಇಯರ್ಸ್ವರೆಗೂ, 1 ಇಯರ್ವರೆಗೂ ಮಕ್ಕಳಿಗೆ ಯಾವುದೇ ರೀತಿ ಈ ಥರ ಡ್ರಿಂಕ್ಸ್ನ ಕೊಡಲಿಕ್ಕೆ ಹೋಗಬೇಡಿ. ಅಂದರೆ keep the baby warm and alone fresh air. ಇವಾಗ ಏನಂದರೆ ಮಕ್ಕಳಿಗೆ ತುಂಬ ಬೆಚ್ಚಗೆ ಇರಬೇಕು ಮಕ್ಕಳು ಯಾವಾಗಲೂ ಅಂತ ಹೇಳ್ಬಿಟ್ಟು ಫುಲ್ಲು ಯಾವಾಗಲೂ ಸ್ವೆಟರ್ ಹಾಕಿರೋದು, ಯಾವಾಗಲೂ ಶರ್ಟ್ ಹಾಕಿರೋದು, ಶರ್ಟ್ ಮೇಲೆ ಶರ್ಟ್ ಹಾಕೋದು, ಆ ನಂತರ ಬನೀನ್ ಹಾಕ್ಬಿಟ್ಟು ಅದ್ರ ಮೇಲೆ ಶರ್ಟ್ ಹಾಕ್ಬಿಟ್ಟು ಅದ್ರ ಮೇಲೆ ಇನ್ನೊಂದು ಸ್ವೆಟರ್ ಹಾಕೋದು, ಉಲ್ಲನ್ನಿಂದ ಹಾಕೋದು, ಈ ಥರ ಎಲ್ಲ ಮಾಡ್ತಿರ್ತೀರ. ಸೊ ಆ ಥರ ಎಲ್ಲ ಮಾಡೋಕ್ಕೋದ್ರೆ ಏನಾಗುತ್ತೆ, ಫೀವರ್ ಬಂದ್ಬಿಡುತ್ತೆ. ದಯವಿಟ್ಟು ನಿಮ್ಮ ರೂಮ್ ಅಂದರೆ ನಿಮ್ಮ ರೂಮ್ ಮಲ್ಕೊಳ್ಳುವಂತಹ ರೂಮು, ನಿಮ್ಮ ಪಾಪು ಮಲ್ಕೊಳ್ಳುವಂತಹ ರೂಮು ಟೆಂಪ್ರೇಚರ್ ಎಷ್ಟಿದೆ ಅದು ತಕ್ಕಂಗೆ ನೀವು ಕ್ಲಾತ್ನ ಪಾಪುಗೆ ಹಾಕಬೇಕಾಗಿರುತ್ತೆ. ನೋಡಿದ್ರಲ್ಲ ಗೈಸ್, ಯಾವ ರೀತಿ ಮಕ್ಕಳಿಗೆ ಕೋಲ್ಡ್ ಆದಾಗ, ಆ ನಂತರ ಫೀವರ್ ಇದ್ದಾಗ, ನೆಕ್ಸ್ಟು ಮಕ್ಕಳಿಗೆ ಶೀತ ಜಾಸ್ತಿ ಆದಾಗ, ನವಜಾತ ಶಿಶುಗಳಿಗೆ ಆಗಿರ್ಬೋದು, ಸ್ವಲ್ಪ ದೊಡ್ಡೋರ್ಗೂ ಕೂಡ ಯಾವ ರೀತಿ ಕೋಲ್ಡ್ ಆದಾಗ ಯಾವ ರೀತಿ ನಾವು ಮನೆಯಲ್ಲೇ ಇದ್ಕೊಂಡು ಯಾವ ರೀತಿ ಪ್ರೊಟೆಕ್ಟ್ನ ಮಾಡಬೇಕು ಅಂತ ಹೇಳಿ, ಯಾವ್ಯಾವ ರೀತಿ ಕ್ರಮನ ಕೈಗೊಳ್ಳಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾವು ಎಕ್ಸ್ಪ್ಲೈನ್ ಮಾಡಿದ್ದೀವಿ. ದಯವಿಟ್ಟು ವಾಚ್ ಮಾಡಿ. ಹಾಗೆ ಇದೇ ರೀತಿ ನನ್ನ ಚಾನಲ್ನ ಕೊನೆವರೆಗೂ ನೋಡಿ. ಕಾವ್ಯ ಕನ್ನಡ ಬ್ಲಾಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಂಬರುವಂತಹ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you for watching all.